तो तो माणा, माणा विसी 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 ೂ ನಮಸ್ಕಾರ ಸುಬ ಸುಬಿಲೋಗೆ ವೆಲ್ಕಮ್ ಏನಪ್ಪ ಇವತ್ತು ಹೆಂಗೆ ಕಲಿಸ್ತಾರೆ ಅಂತ ನೋಡ್ತಿದ್ದೀರಾ ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ಕಾಫಿ ಒಂದೇ ಕೊಟ್ಟರೆ ಚೆನ್ನಾಗಿರಲ್ಲ ಮತ್ತು ದಿನ ಬಿಸ್ಕೆಟೇ ತಿನ್ನಕ್ಕೆ ಹೋರು ಅದಕ್ಕೆ ಇವತ್ತು ಒಂಥರ ಸ್ಪೆಷಲ್ ಆಗಿ ಬೋಂಡಾ ಮಾಡೋಣ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ ಅದಕ್ಕೆ ನೋಡಿ ನೀಟಾಗಿ ಹಸಿಟ್ಟೆಲ್ಲ ಕಲಸಿ ಬಿಸಿ ಬಿಸಿ ಬೋಂಡಾ ಮತ್ತು ಟೀ ಟೀ ಜೊತೆಗೆ ಸರ್ವ್ ಮಾಡೋಣ ಅಂತ ಬನ್ನಿ ಬೋಂಡಾ ಬಜ್ಜಿನ ಹೆಂಗೆಲ್ಲ ಮಾಡ್ತೀವಿ ತೋರಿಸ್ತೀವಿ ನಿಮಗೆಲ್ಲ ಖಂಡಿತ ಈ ವಿಡಿಯೋನ ಪೂರ್ತಿ ನೋಡಿ ಜನಸ್ನೇಹಿ ಸ್ವರ್ಗದಲ್ಲಿ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೋ ಸಂಜೆ ಟೈಮ್ ಅಲ್ವಾ ಯಾವಾಗಲೂ ಕಾಫಿ ಟೀ ಬಿಸ್ಕೆಟು ಸ ಕೊಡ್ತಿದ್ದೋ ಇವತ್ತೇನಾದರೂ ಸ್ಪೆಷಲ್ ಮಾಡೋಣ ಅಂತ ಮೆಣಸಿನ್ಕ ಬಜ್ಜಿ ಮಾಡ್ತಿದ್ದೀವಿ ಸೊ ಕೇಳ್ತಿದ್ರು ನಮ್ಮ ದೇವ್ರ ಮಕ್ಳು ಏನಾದರೂ ಒಂದು ಸ್ಪೆಷಲ್ ಮಾಡುವ ಅಂತ ಸೊ ಅದಕ್ಕೋಸ್ಕರ ಮೆಣಸಿನ್ಕಾಯಿ ಬಜ್ಜಿನ ಮಾಡ್ತಾ ನೋಡಿ ಹೇಗೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ನೋಡ್ಬೋದು ನೀವು ವಿ ಈ ವಿಡಿಯೋದಲ್ಲಿ ನೋಡಿ ನೋಡಿ ಆಗಲೇ ಸ್ಟಾರ್ಟ್ ಮಾಡಿದ್ದೀನಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋದಕ್ಕೆ ನೋಡಿ ಒಂದೊಂದೇ ತೆಗ್ದು ಎಣ್ಣೆ ಒಳಗಡೆ ಹಾಕೊಂಡು ನೀಟಾಗಿ ಬೇಯಿಸಬೇಕು ಆಮೇಲೆ ಎಣ್ಣೆ ಜೊತೆ ಖಂಡಿತ ಯಾರೂ ಆಟಾಡಬಾರ್ದು ನಿಧಾನವಾಗಿ ಬಜ್ಜಿನ ಒಳಗಡೆ ಬಿಡಬೇಕು ಯಾಕೆ ಅಂದರೆ ಎಣ್ಣೆ ತುಂಬ ಇಲ್ಲಿ ಅಂತ ಕೇಳಿಬಿಡಿ ಸುಮ್ಮನೆ ಹುಷಾರಿಲ್ಲ ಆಲ್ರೆಡಿ ನಿಮ್ಮ ವೀಡಿಯೋ ಒಂದು ಬಿಟ್ಟಿದ್ದೀನಿ ಅನಿಸುತ್ತೆ ಹುಷಾರಿಲ್ಲ ಸುಮ್ಮ ಮಲಗಿದ್ದಾರೆ ತೋರಿಸ್ತೀನಿ ಸುಬ್ಬನ ಒಂದು ಹತ್ತು ನಿಮಿಷ ಸುಬ್ಬನ್ನು ತೋರಿಸ್ತೀನಿ ಸುಬ್ಬ ಮಲಗಿದ್ದಾರೆ ನೋಡಿ ಬಜ್ಜಿ ಹೇಗೆಲ್ಲ ಬೀತಿದೆ ನೋಡಿ ನಮ್ಮ ದೇವರ ಮಕ್ಕಳೆಲ್ಲ ಪ್ರೇಯರ್ ಮಾಡ್ತಿದ್ದಾರೆ ನಾಲ್ಕೂವರೆಯಿಂದ ಒಂದು ಐದು ಗಂಟೆ ಗಂಟೆ ಮಾಡ್ತಾರೆ ಈಗ ಸಂಜೆ ಟೈಮ್ ಅಲ್ವಾ ಪ್ರೇಯರ್ ಮುಗಿಸಿ ಆಮೇಲೆ ಟೀ ಕಾಫಿಗೆ ಬಜ್ಜಿ ರೆಡಿ ಆಗ್ತಿದೆ ಬಿಸಿ ಬಿಸಿ ಬಜ್ಜಿ ಟೀ ಕುಡಿಯೋಕ್ಕೆ ಒಂಥರ ಚಂದ ಅಲ್ವಾ ಬಜ್ಜಿ ಬಜ್ಜಿ ಅಂತ ಬಾಯಲ್ಲಿ ನೀರು ಬರ್ತೈತೆ ವಾಸನೆಗೆ ಮೂಗಿ ಸ್ಮೆಲ್ಲು ಬಾಯಿಗೆ ನೀರು ಅಂತ ಬಜ್ಜಿ ಬಿಟ್ಬಿಟ್ಟು ಸುಮ್ಮನೆ ಕೇಳ್ತಾ ಇದ್ರಿ ಎಷ್ಟೋ ತಮ್ಮ ಆಗತ್ತ ಇಡೀನ ನಾವು ಕೊಡ್ಬೇಕಪ್ಪ ತಿನ್ಬೇಕಪ್ಪ ಅದು ಹೇಗ ಕೊಡಿ ಟೈಮ್ ಆಯ್ತು ಸವಿಯಕ್ಕೆ ಆಗ್ತಿಲ್ಲ ಬಾಯಿನ ಸ್ವಲ್ಪ ಸವಿತೀವಿ ಅಂತ ಜೋಲ್ ಕುಡಿತಾ ಇದೆ ನೀರ್ ಮಡಿಕೊಂಡಿದ್ದೀವಿ ತಿನ್ನ ಅಂತ ಆಸೆ ಇಲ್ಲ ಅವ್ರು ಹೇಳ್ಕೊಳ್ಳೋದ ನಾನು ಹೇಳ್ಕೊತೀನಿ ಇವ್ರಿಗೂ ಅವ್ರಿಗೂ ನನ್ಗ ಬಜ್ಜಿ ಏನ್ ವೆರೈಟಿ ವೆರೈಟಿ ಪಾಠಮೆಲ್ಲ ದೇವ್ರ ಮಕ್ಕಳಿಗೆ ನೀನ್ ಚೆನ್ನಾಗಿರ್ಬೇಕಮ್ಮ ಚೆನ್ನಾಗಿರ್ಬೇಕು ನೋವು ಬೇರೆ ಡೋವು ಆಯಿಲ್ ಐಟಮ್ ಕೊಡಬಾರ್ದು ವಯಸ್ಸಾಗಿರೋರಿಗೆ ತಿಳ್ಕೋಬೇಕು ಏನೋ ಒಂದು ಮಾಡ್ತಿದೀವಿ ಅಂದ್ರೆ ಪ್ರತಿದಿನ ದಿನಾನು ಆಯಿಲ್ ಐಟಮ್ ತಿನ್ನೋದು ಒಳ್ಳೇದಲ್ಲ ವಾರಕ್ಕೊಂದ್ ಒಂದೆರಡು ಸಲ ಒಳ್ಳೇದು ಬಟ್ ಇವಾಗ ತಿಂತಾರೆ ಅಂತ ಎರಡ್ ಮೂರು ಕೊಡಬಾರ್ದು ಇನ್ನೊಂದೇ ಅದಕ್ಕೂ ಲಿಮಿಟೇಷನ್ ಇರುತ್ತೆ ಯಾಕೆ ನಾರ್ಮಲ್ ಪರ್ಸನ್ ಅವ್ರಿಗೆ ಚಿನ್ನ ಆಗೋದು ಕಷ್ಟ ಈಗೆಲ್ಲ ತುಂಬಾ ಕಷ್ಟ ಆಗುತ್ತೆ

ಮ್ಯಾಗಿ ಮಾಡ್ತೀಯ ಮ್ಯಾಗಿ ಮಾಡ್ತೀಯ ಅಂತ ನೋಡಿ ಇವಾಗ ಮ್ಯಾಗಿ ಮಾಡೋದ ಬಿಟ್ಟಿ ಅನ್ನ ಕಲ್ತಿದೀನಿ ಸಾಂಬಾರ್ ಮಾಡೋದನ್ನ ಕಲ್ತೀನಿ ನೋಡಿ ಬೋಂಡ ಮಾಡೋಣ ಕಲ್ತಿದಿನಿ ಆವಾಗ ತುಂಬಾ ಚೆನ್ನಾಗಿ ಮಾಡಿದ್ರಿ ಸುಬ್ಬುಂಗ್ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ ಸೊ ಸುಬ್ಬಂಗೂ ಬೋಂಡ ಮತ್ತು ಕಾಫಿ ತೊಗೊಂಡೋಗ್ತಾ ಇದ್ದೀನಿ ಸುಬ್ಬನ್ನೇ ಎಬ್ಬರಿಸೋದೇ ಒಂದು ದೊಡ್ಡ ಅಜ ಕಾಜ ಅಂತಾರೆ ಕಷ್ಟ ನನಗೆ ಅವನು ಬೇಗ ಇದ್ದೊಳಲ್ಲ ಬಿಸಿ ಬಿಸಿ ಕಾಫಿ ಮತ್ತು ಮೆಣಸಿನ್ಕಾಯಿ ಬೋಂಡಾ ಸೈಡ್ಗೆ ಇಟ್ಬಿಡ್ತೀನಿ ಒದಗಿದ್ಬಿಟ್ರೆ

ಮತ್ತೆ ಮಲ್ಕೊಂಡ್ರವ್ರು ಹಿಂಗೆ ಅವ್ರನ್ನ ಎಬ್ಬಡಿಸ್ಬೇಕು ಅಂದ್ರೆ ನೋವು ಸುಬ್ಬಣ್ಣ ಎದೋಳು ಮೇಕೆ ಕಾಫಿ ಒಂದೇ ಒಂದ್ ಬೋಂಡ ತಿನ್ಬಿಡ ಎದೋಳು ಸುಬ್ಬಣ್ಣ ಕಾಫಿ ಒಂದ್ ಬೋಂಡೋಪ್ಪ ಅಯ್ಯೋ ಕಾಫಿ ಕಾಫಿ ಅರೆ ಸಾಹಸ ಜಾಸ್ತಿ ನಾನೇ ಕುತ್ಕೊಂಡ್ಬಿಟ್ರೆ ಆಗಲ್ಲ ಸುಸ್ತಾಯ್ತು ಇದ್ರೊಳಗೆ ಫುಲ್ ಸ್ಟ್ರಾಂಗು ಶಕ್ತಿ ಒಂದ್ ನಿಮಿಷ ಅಂದ್ರೆ ಅವರ್ ಆದ್ರೆ ಎವೀರು ಗುಮ್ಮಣ್ಣ ಸುಬ್ಬ ಇದು ಬಿಸಿ ಬಿಸಿ ಆರೋಯ್ತದೆ ಸುಬ್ಬ ಟೀ ಹಾರದೆ ಚಾಯ್ ಚಾಯ್ ಒಂದ್ ಹವರ್ಬಿಟ ನಿಮಿಷ ಬಂದ ಐದ್ ನಿಮಿಷ ಒಂದ್ ಹವರ್ ಆಯ್ತು ಮಲ್ಕೊಂಡ ನೀನು ಐದ್ ನಿಮಿಷ ಕಾಫಿ ಕಾಫಿ ಇಲ್ಲ ಗಂಡನ್ ಕುಡಿ ಆಗಿನ ಕಾಲದಿಂದ ಮಾತ್ ಫಸ್ಟ್ ಗಂಡ ತಿಂಡಿ ಎಂಟಿ ತಿನ್ಬೇಕು

ಒಂದು ಜೀವದಲ್ಲಿ ಊಟ ಮಾಡ್ತಿರೋಲ್ಲ ನಿದ್ದೆ ಮಾಡ್ತಿರೋಲ್ಲ ಯಾವತ್ತೂ ತೊಂದ್ರೆ ಕೊಟ್ಟೆ ಎಬ್ಬರಿಸ್ಬಾರ್ದು ತೊಂದ್ರೆ ಕೊಟ್ಟೆ ಎಬ್ರಿಸ್ಬಾರ್ದು ಕಾಫಿ ಟೈಮಿಗೆ ಕಾಫಿ ಊಟ ಟೈಮ್ ಊಟಕ್ಕೆ ಅಂದ್ರೆ ಧನ್ವಂತೆ ಒಬ್ಬ ಡಾಕ್ಟ್ರೆ ಎಬ್ರುಸ್ಬೇಕಾಯ್ತದ ನಮ್ಮನ್ನ ನಿಜ ತಾನೆ ಕಾಫಿ ಟೈಮ್ ಊಟ ಟೈಮ್ಗೆ ಇದೆ ನಾವ್ ಎಬ್ರುಸಿಲ್ಲ ಅಂದ್ರೆ ಧನ್ವಂತ್ರಲ್ಲಿ ನಮ್ಮನ್ನೇ ಎಬ್ರುಸ್ತಾರೆ ನಿಶಕ ಬೋಂಡ ಪರವಾಗಿಲ್ಲ ಒಂದು ರೇಂಜ್ಗೆ ಐತೆ ಒಂದು ರೇಂಜ್ಗೆ ಐತಾ ಮ್ಯಾಗಿ ಮಾಡಕ್ಕೆ ಬರಲ್ಲ ಬರಲ್ಲ ಅಂತ ನೋಡಿ ಬೋಂಡ ಮಾಡೋದಕ್ಕೆ ಕಲ್ತಿದ್ದೀನಿ ಯಾವ ರೇಂಜಲ್ಲಿ ತಿಂತಾವೆ ನೋಡಿ ಸುಬ್ಬ ನನಗೆ ಬೇಡ ಸುಬ್ಬ ಥ್ಯಾಂಕ್ ಯು ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಯಾರೆಲ್ಲ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಸುಬ್ಬಾ ಸುಬ್ಬಾಸುಬಿ ಯೂಟ್ಯೂಬ್ ಚಾನಲ್ನ